ನಾಯಿ ಕೊಡೆಯಂತೆ ಜಿಗಿದು ನಿಂತಿವೆ ಇಟ್ಟಂಗಿ ಬಟ್ಟಿಗಳು. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಸುತ್ತಮುತ್ತಲಿನಲ್ಲಿ ನಾಯಿ ಕೊಡೆಯಂತೆ ಇಟ್ಟಂಗಿ ಬಟ್ಟಿಗಳು ತಲೆ ಎತ್ತಿದ್ದು, ಅದರಿಂದ ಬರುವ ಅತಿಯಾದ ಧೂಳು ಹೊಗೆಯಿಂದ ಜನಸಾಮಾನ್ಯರು ರೋಸಿ ಹೋಗಿದ್ದಾರೆ. ರಬಕವಿ ಬನಹಟ್ಟಿ ಮಧ್ಯಭಾಗದಲ್ಲಿ ಇರುವ ಹೊಸೂರು ಗ್ರಾಮದ ಹತ್ತಿರ ಜಮಖಂಡಿ ಕುಡಚಿ ರಾಜ್ಯ ಹೆದ್ದಾರಿ ಪಕ್ಕದಲ್ಲೇ ರಾಜಾರೋಷವಾಗಿ ಇಟ್ಟಂಗಿ ಬಟ್ಟಿ ನಡೆಸ್ತಾ ಇದ್ದು, ಇಲ್ಲಿ ದಿನನಿತ್ಯ ಸಾವಿರಾರು ವಾಹನಗಳು ಓಡಾಡುತ್ತೆ. ಈ ಬಟ್ಟಿಯಿಂದ ಬರುವ ಅತಿಯಾದ ಧೂಳಿನಿಂದ ಸಾಕಷ್ಟು ಬಾರಿ ರಸ್ತೆ ಅಪಘಾತಗಳು ಆದರೂ ಕೂಡ ಅಧಿಕಾರಿಗಳು ಮಾತ್ರ ಇಟ್ಟಂಗಿ ಬಟ್ಟಿಯ ವಿರುದ್ಧ ಯಾವುದೇ ಕ್ರಮ ಜರುಗಿಸದೆ ಇರೋದನ್ನ ನೋಡಿದ್ರೆ ಜನರ ಜೀವಕ್ಕೆ ಮೇಲೆ ಅಧಿಕಾರಿಗಳಿಗೆ ಕಿಂಚಿತ್ತೂ ಬೆಲೆ ಇಲ್ವಾ ಎಂಬ ಪ್ರಶ್ನೆ ಕಾಡ್ತಾ ಇದೆ. ಈ ಇಟ್ಟಂಗಿ ಬಟ್ಟಿಯ ಧೂಳಿನಿಂದ ರೋಸಿ ಹೋದ ಸಾರ್ವಜನಿಕರೊಬ್ಬರು ನಮ್ಮ ಮಾಧ್ಯಮ ಪ್ರತಿನಿಧಿ ಹತ್ತಿರ ತಮ್ಮ ದುಃಖವನ್ನ ತೋಡಿಕೊಂಡಿದ್ದಾರೆ. ಏನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸ್ತಾರಾ ಅಥವಾ ಮೂಕ ಪ್ರೇಕ್ಷಕನಂತೆ ವರ್ತಿಸ್ತಾರಾ, ಕಾದು ನೋಡಬೇಕಾಗಿದೆ.
ಇಲ್ಲಿ ಇಟ್ಟಂಗಿದು ಇದೇ ಬಟ್ಟಿದು ಜಾ ಧೂಳು ಬರ್ತದೆ ಕಣ್ಣಿಗೆ.
ಆಗತ್ರಿ.
ಮತ್ತು ನೆಕ್ಸ್ಟ್ ಇದು ರೋಡ್ ಮೇಲೆ ಫುಟ್ಪಾತ್ ಇಲ್ಲ, ಇದು ಸೈಡ್ ಒಂದು ಐದು ಫೂಟಿಂದ ಇದು ಇರ್ತದೆ. ಸೈಕಲ್ ಹೊಡೆಯವ್ರಿಗೆ ಹೆಂಗೆ? ಹಾಂ, ಗಾಡಿಗಳು ಮೈ ಮ್ಯಾಗ ಬರ್ತಾವೆ. ಹಾಂ, ರೋಡ್ ಲೈಟ್ ಇಲ್ಲ. ಐ ಎಷ್ಟು ಕೋಟಿ ಆಯಿತೋ ಏನೋ ಗೊತ್ತಿಲ್ಲ ಇದು ರೋಡಿಗೆ. ಹಾಂ, ಯಾವ ಸರ್ಕಾರ ಎಷ್ಟು ತಿಂತೋ ಏನೋ, ಹಿಂಗೆ ಕಬ್ಬಿನ ಗಾಡಿ ಮೈ ಮ್ಯಾಗ ಬರ್ತಾವೆ. ಮತ್ತು ಇಲ್ಲಿ ಅದಕ್ಕೆ ಒಂದು ಹತ್ತು ಹ ತಿಂಗಳಿಗೆ ಒಂದರ ಆಕ್ಸಿಡೆಂಟ್ ಆಗೇ ಹಾಕಾವ ಈ ಸರ್ಕಲ್. ಇದು ಸರ್ಕಲ್ ಆಕ್ಸಿಡೆಂಟು ಆಗ್ತದೆ. ಇಲ್ಲಿ ಒಂದು ಯಾ ಕೊಲೆನೂ ಆಗ್ಯಾವ ಇಲ್ಲಿ. ನಿಜವಾಗ್ಲೂ ಇಲ್ಲಿ ಇಟಂಗಿ ಬಟ್ಟೆಯಲ್ಲಿ ಕೊಲೆನೂ ಆಗ್ಯಾವ.
ಓಕೆ, ಈ ಇಟ್ಟಂಗಿ ಬಟ್ಟೆಯಿಂದ ದಿನನಿತ್ಯ ಎಲ್ಲಾರ್ಗಿ ತೊಂದರೆ ಆಗತೈತೆ ಅನ್ನಂಗೆ ಐತ್ರಿ.
ಹಾಂ, ಯಾರು ಏನು ತೊಂದರೆ ಆಯಿತು. ಮತ್ತು ಏನು ಏನೂ ಲೈಟೇ ಇಲ್ಲ ಈ ರೋಡಿಗೆ ಪೂರ್ತಿ.
ಹಾಂ, ತಮ್ಮ ಹೆಸರು ರೀ?
ನನ್ನ ಹೆಸರು ಶಂಕರ್.